ಸರ್, ಈಗ ನಾವು ಇಂಟರ್ಫಿಯರ್ ಆಗ್ಬೋದಾ?
ಅದು ಕ್ಲಾರಿಫಿಕೇಶನ್ ಕೇಳಿ.
ಅಲ್ಲ, ನಾವು ನಾವು ಇಂಟರ್ಫಿಯರ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿ ಒಂದು ಇಂಟರ್ಫಿಯರ್ ಆಗ್ತೀನಿ.
ಓಕೆ,
ಈಗ ಆ, ಯತ್ನಾಳ್ ಅವರು ಹೇಳ್ತಾ ಇದ್ದ ಸದಸ್ಯರು ಈ ಎನ್ ಐ ಎ ಬರಬೇಕು ಅಂತ ಹೇಳಿ, ಇಲ್ಲಿ ವಿಜಯಪುರದಲ್ಲಿ ಆಗ್ತಾ ಇರುವಂತದ್ದು ಅವ್ರಿಗೂ ಗೊತ್ತಿದೆ, ನಮ್ಗೆ ಗೊತ್ತದೆ. ಭೀಮಾ ಇದರಲ್ಲಿ ಎಲ್ಲ local gang wars. N I A ಗಿನ I ಪ್ರಶ್ನೆ ಯಾವಾಗ ಬರ್ತದೆ ಅಂದ್ರೆ ಉಗ್ರಗಾಮಿಗಳು ಆ ಇದು ಬಂದಾಗ ಇದು ಪ್ರಶ್ನೆ ಬರ್ತದೆ. ಅಂದ್ರೆ ಇದ್ದದ್ದು ವಾಸ್ತುಸ್ಥಿತಿ ನಿಮಗೂ ಗೊತ್ತಿದೆ. ಈಗ ಮೊನ್ನೆನೂ ಕೂಡ ಆ, ನಮ್ಮ ಈಗ ಎಸ್ ಪಿ ಅವರು ಇದ್ದಾರೆ, ಈ ಕಂಟ್ರಿ ರಿವಾಲ್ವರ್ಸು ಅಲ್ಲಿ ನಮ್ಮ ಅರ್ಕೇರಿ ಬಾರ್ಡರ್ ನನ್ನ ಮತಕ್ಷೇತ್ರದಾಗ, ನಿಮ್ಮದು ಮತಕ್ಷೇತ್ರ ಅದೇ ಯತ್ನಾಳ ಈ ಕಡೆ ಬ- ಕಡೆ ಆದಾಗ ಯತ್ನಾಳ್ ಅಲ್ಲಿ ಒಂದು ಬಿಜಾಪುರದಿಂದ ಒಂದು ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಅಲ್ಲಿ ಬಾರ್ಡರ್ ಇದೆ ಸಿಟಿದಿಂದ.
ಆಯ್ತು,
ಅಲ್ಲಿ ಇವತ್ತು ಸಹ ಆ ಬಾರ್ಡರ್ ಆದ್ಮೇಲೆ ಈ ಕಂಟ್ರಿ ರಿವಾಲ್ವರ್ಸ್ ಎಲ್ಲ ಇದು ಮಾಡ್ತಾರೆ. ಆ ಕಡೆ ಭೀಮಾ ತೀರದ ಇತಿಹಾಸ ಅಂತ ತಮ್ಗೆ ಗೊತ್ತಿದೆ, ಗ್ಯಾಂಗ್ ವಾರ್ಸ್ ಅದು ಕೌಟುಂಬಕ್ಕೆ, ಅದು ಒಂದು ಕುಟುಂಬ ಮತ್ತು ಕುಟುಂಬ. ಮೊನ್ನೆ ಅದು ಭಾಗಪಾರ್ಜನ ಆಗಿದ್ದು ಕೂಡ ಕುಟುಂಬದ ಹಿನ್ನೆಲೆಯಿಂದ ಆಗಿ ಬಂದಂತ ಬೆಳವಣಿಗೆ ಅದು ಎಲ್ಲರಿಗೂ ಗೊತ್ತಿದೆ. ಹಾಕೊಂತ ಇಲ್ಲಿವರೆಗೆ ಒಂದು ಇಪ್ಪತ್ತ್ ಮೂವತ್ತು ವರ್ಷ ಬಂದಿದೆ. ಹೀಗಾಗಿ ಇಲ್ಲಿ N I A N I A ಇವೆಲ್ಲ ಬರೋದು ಉಗ್ರಗಾಮಿಗಳು ಅಂತ ಇದ್ರ ಸಲುವಾಗಿ. ಇಲ್ಲಿರುವಂತ ಲೋಕಲ್
ಓಕೆ,
ಅಲ್ಲ ಹೇಳಿದ್ರೆ ಯಾಕೆ ಯಾಕೆ ಅದೇನಿದೆ ಅಂತದ್ದು? ಯಾಕೆ ಬಿಜಾಪುರ್ನ ನೀವು ಯಾಕೆ ಎನ್ I A N Bijapur ಯಾಕೆ ಎನ್ I A ಅಲ್ಲಲ್ಲ
ಆಯ್ತು. ಆ ಮತ್ತೆ ಅದು ಮತ್ತೆ ಸ್ವಚ್ಛ ಮಾಡೋ ಕಾಲಿಂಗ್ attention ಅಲ್ಲ. ಆಯ್ತು, ಬರ್ ಅವ್ರು ಕೇಳ್ತಾರೆ, ನಾವು ಬೇಡದ ಯಾಕೆ ಕೇಳ್ಬೇಕು,
ಅದಾರೆ
ಸುಮ್ಮನೆ ಎನ್ I A ಅಂದ್ರೆ
ಬರ್ಲಿಕ್ಕೆ ನಾವು.
ಯಾರದಾರ ಅವ್ರು ಇದು ಮಾಡ್ತಾರೆ.
ಅಲ್ಲ, ಇದರಿಂದ ನಿಮ್ಗೆ ಅಲ್ಲ ಎತ್ತ ನಾಳ್ತೀನಿ ಇಲ್ಲಿ ಎನ್ ಐ ಎ ತಂದು ಸುಮ್ನೆ ಸೆನ್ಸಿಟಿವ್ ಇದು ಸೆನ್ಸಿಟೈಸ್ ಮಾಡಕ್ ಹೋಗ್ಬೇಡಿ.
ಎಂ ಬಿ ಪಾಟೀಲ್ರ ಶಿಷ್ಯರಿಗೆ ಏನ್ ಮಾಡುದಿಲ್ಲ. ಯಾಕೆ ಅವ್ರು ಯಾಕೆ ಗಾಬರಿ ಆಗ್ಯಾರ? ಏನ ಅವ್ರು ಯಾರು ಶಿಷ್ಯರದಾರೋ ಏನೋ ಗೊತ್ತಿಲ್ಲ.
ಅಲ್ಲ, ಸುಮ್ಮನೆ ಸೆನ್ಸೇಷನಲ್ ಕ್ರಿಯೇಟ್ ಮಾಡಕ್
ಓಕೆ,
ಯಾಕೆ
ಹೋಗ್ಬೇಡಿ.
ಸುಬ್ಬಾರೆಡ್ಡಿ
ಸುಮ್ಮನೆ ನಿಮ್ಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಬೇಡ ಇದನ್ನ.
ಕ್ಲಾರಿಫಿಕೇಶನ್ ಕೇಳಿ. ಆಯ್ತು ಮಂತ್ರಿಗೆಲ್ಲ. ಓಕೆ,
I am also answerable ಏನ್ರಿ?
ಆಯ್ತಪ್ಪ,
ಅದು ಮಾಡ್ಲಿ, ಅದು ಹೇಳಿ. ಅಲ್ಲ, ಎನ್ ಐ ಎ ಗಿನ I ಅದೆಲ್ಲ ಉಗ್ರಗಾಮಿಗಳು ಟೆರರಿಸ್ಟ್ ಬರುವಂತದ್ದಲ್ಲ
ಅಲ್ಲಿ ಬರೇ ಬಿಜಾಪುರ ಕೇಂದ್ರೀಕೃತ ಅಲ್ಲ, ಟೋಟಲ್ ಕರ್ನಾಟಕದ ಬಾರ್ಡರ್ ಏನಿದೆ ಮಹಾರಾಷ್ಟ್ರಕ್ಕೆ ಹತ್ತಿದಂಥದ್ದು, ಅಲ್ಲಿ ಅಕ್ರಮ
ಬಾರ್ಡರ್ ಅದು ಅದು
ಆಯ್ತು. ಮತ್ತೆ
ಅದು ಅದು ಸರಿ ಹೇಳ್ತೀವಿ.
ಚಟುವಟಿಕೆಗಳು, ದೇಶ ವಿರೋಧಿ ಚಟುವಟಿಕೆಗಳು ನಡೀತದೆ.
ಆದ್ರೆ ಎನ್ I A ಗಿನ ತಂದು ಟೆರರಿಸ್ಟ್ ತರೋದು
ಆಯ್ತು, ಬಂದ್ರೆ ಕೂತು ಅವ್ರು ಕೇಳಿದ್ದಾರೆ ಏನೊಂದು.
ಇನ್ನ ತಪ್ಪೇನೈತ್ರಿ?
ಸೂಕ್ತ ಅಲ್ಲ ಅಂತೇಳಿ.
ಎಂ ಬಿ ಪಾಟೀಲ್ ಬಂದ್ರೆ
ಸುಬ್ಬಾರೆಡ್ಡಿ ಅವರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ, ನಿಯಮ ಎಪ್ಪತ್ಮೂರರಲ್ಲಿ
ತಪ್ಪೇನೈತಿ?
ಅವರು ಉತ್ತರ ಕೊಟ್ಟಿದ್ದಾರೆ, ಅದು ಕ್ಲಾರಿಫಿಕೇಶನ್ ಕೇಳಿ ಏನಾದ್ರು.
ಗಮನ ಸೆಳೆದಿದ್ದೆ.
ಆಯ್ತು, ಅದು
ನಾನ್ ಕೇಳಿರೋದು ಆನ್ಸರ್ ಸರಿಯಾಗಿ ಬಂದಿಲ್ಲ.
ಓಕೆ
ನಾನ್ ಕೇಳಿದ್ದು ಅಲ್ಲಿ ಪಟ್ಟಣ ಪರಿಮಿತಿಯಲ್ಲಿ ಸರ್ವಿಸ್ ರಸ್ತೆ ಮಾಡಬೇಕಾಗಿತ್ತು, then steel barricade central ಆಗ್ಬೇಕಾಗಿತ್ತು. ಯಾವುದು ಮಾಡ್ದಿರ ಬರೀ ಒಂದೊಂದು ವರ್ಷಕ್ಕೆ ನಲವತ್ತೆಂಟು ಸಾವಾಗ್ತದೆ. ಹೆಚ್ಚು ಕಮ್ಮಿ ಒಂದು ತಿಂಗಳಿಗೆ ನಾಲ್ಕು ಜನ ಸಾಯ್ತಾ ಇದ್ದಾರೆ.
ಓಕೆ,
ಎಲ್ಲ ಅಂತ ನಲವತ್ತಾರು ನಲವತ್ತಾರು ಜನ ಇಪ್ಪತ್ತೆರಡರಲ್ಲಿ ಸತ್ತಿದ್ದಾರೆ, ಇಪ್ಪತ್ತ್ ಮೂರಲ್ಲಿ ನಲವತ್ತೊಂದು ಜನ, ಮೊನ್ನೆ ಇಪ್ಪತ್ನಾಲ್ಕು ಐವತ್ತು, ಈ ಎರಡೇ ತಿಂಗಳಲ್ಲಿ ಒಂಬತ್ತು ಜನ ಸತ್ತಿದ್ದಾರೆ.
ಆಯ್ತು, ಏನಾಗ್ಬೇಕೀಗ?
ನಾವು ಕೇಳ್ತಾ ಇರೋದು ಸರ್ವಿಸ್ ರೋಡ್ ಮಾಡ್ಬೇಕಾಗಿತ್ತು, ಇಲ್ಲ ಸೆಂಟ್ರಲ್ ಬ್ಯಾರಿಕೇಡ್ ಆಗ್ಬೇಕು. ಆ ಪಟ್ಟಣ ಪರಿಮಿತಿ ಆ ಕಡೆ ಡಾಬಾಗ್ಲಿದೆ, ಈ ಕಡೆ ಡಾಬಾಗ್ಲಿ.
ಓಕೆ, ಸರ್ಕಾರ ಉತ್ತರ ಕೊಡಿ.
ಒಂದ್ ನಿಮಿಷ ಸಭಾಧ್ಯಕ್ಷರೇ, ನಾವೇನ್ ಜಾಸ್ತಿ ಮಾತಾಡಲ್ಲ. ಆ ಆ ಹೋಗುವಾಗ ಟೂ ವೀಲರ್ ಹೋಗುವಾಗ ಜಂಪ್ ಆಗಿ ಸಾಯ್ತಾ ಇದ್ದಾರೆ.
ಓಕೆ.
ಇಲ್ಲ ರಸ್ತೆ ನಿರ್ವಹಣೆ ಮಾಡೋಣ ಅಂತ ಪರಿಹಾರ ಆದ್ರೂ ಕೊಡಿಸಿ, ಇಲ್ಲ ಅಂದ್ರೆ ಬ್ಯಾರಿಕೇಡ್ ಹಾಕಿ ಆ ಪ್ರಾಣಿಗಳನ್ನು ಉಳಿಸಿ ಅಂತ ಸನ್ಮಾನ್ಯ ಸಭಾಧ್ಯಕ್ಷರು ನಾನು ಮನವಿ ಮಾಡ್ತೀನಿ.